ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಗೋಪಾಲಸ್ವಾಮಿ ದೇವಸ್ಥಾನ ಮತ್ತು ಗೋಪಾಲಸ್ವಾಮಿ ಹೊಂಡದ ಮೇಲ್ಗಡೆ ನಲ್ಲಿಕಾಯಿ ಸಿದ್ದಪ್ಪ ಬೆಟ್ಟ ಹೋಗೋ ರೋಡಲ್ಲಿ ನಾವೀಗ ಚಾರಣಕ್ಕೆ ಹೊಂಟಿದ್ದೀವಿ. ಆ ಮಧ್ಯದಲ್ಲಿ ನಿಮಗೆ ಕೆಲವೊಂದು ಪ್ಲೇಸ್ಗಳನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆ, ಇಲ್ಲೇನು ನೋಡ್ತಾ ಇದ್ದೀರಾ, ಇಲ್ಲಿ ಇರ್ತಕ್ಕಂಥ ಸೈನಿಕರಿಗೆ ಮಂಟಪಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿಂದ ಆ, ಈ ಕೋಟೆ ಅಂದ್ರೆ ಹೊರಗಡೆ ಹೋಗೋದಿಕ್ಕೆ ಮತ್ತೆ ಸೈನಿಕರು ಕಾವಲು ಕಾಯಲಿಕ್ಕೆ ಹಿಂದ್ ಹಿಂಭಾಗದಲ್ಲಿ ಸುಮಾರು ಬತ್ತೇರಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಆ ಕಡೆ ಹೋಗ್ಲಿಕ್ಕೆ ಒಂದು ದಾರಿನ ಕೂಡ ಕಲ್ಪ್ ಕಲ್ಪನೆ ಕಲ್ಪಿಸಿದ್ದಾರೆ. ಆ ದಾರಿ ತೋ ತೋರಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ, ಬನ್ನಿ ಹೋಗೋಣ. ಆ, ನೋಡಿ, ಇವಾಗ ಕರೆಂಟ್ ಇರಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಕೆಲವೊಂದು ದೀಪದ ಗೂಡುಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಮತ್ತೆ ಇಲ್ಲಿ ದೀಪ ಹಚ್ಚಿ ಬೆಳಕಿಗೋಸ್ಕರ ಈ ತರ ಗೂಡುಗಳನ್ನು, ಸುಮಾರು ಗೂಡುಗಳನ್ನು ಈ ಮಂಟಪದಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಲ್ಲಿಂದ ಒಂದು ನಾಲ್ಕೈದು ದೀಪದ ಗೂಡುಗಳನ್ನು ನಿರ್ಮಾಣ ಮಾಡಿದ್ದಾರೆ ಒಳಗಡೆ. ನೋಡಿ, ಇಲ್ಲಿ ಒಂದು ಭದ್ರವಾದ ಒಂದು ಕಟ್ಟಡವನ್ನು ಕಟ್ಬಿಟ್ಟು ಯಾವುದೇ ಮಳೆ ಬಂದರೂ ಕೂಡ ಇಲ್ಲಿ ಆ, ಸೋರಲ್ಲ, ಆ ರೀತಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಆ, ಇಲ್ಲಿ ಹೋಗ್ಲಿಕ್ಕೆ ಒಂದು ದಾರಿ ಮಾ ಬಗಲ್ ಬಾಗಿಲು ಮಾಡಿದ್ದಾರೆ. ಆ, ಈ ಬಾಗಿಲನ್ನ Department Archaeological Survey of India ಅವರು ಮುಚ್ಚಿದ್ದಾರೆ. ಅಂದ್ರೆ ಈ ಕೋಟೆ ಸಂರಕ್ಷಣೆ ಆದ ನಂತರ ಆ, ಈ ಕಡೆಯಿಂದ ಹೊರಗಡೆಯಿಂದ ಬೇರೆ ಯಾರು ಬರಬಾರ್ದು ಅನ್ನೋ ಉದ್ದೇಶದಿಂದ ಈ ಗೋಡೆಗಳನ್ನ ಆ, ಅರ್ಧಕ್ಕೆ ಕಟ್ಟಿ ಇದು ಮಾಡಿದ್ದಾರೆ. ಆ, ನಾವೀಗ ಹೊರಗಡೆ ಹೋಗ್ತಕ್ಕಂಥ ಹೋಗಿ ಆ ಕಡೆ ಬತ್ತೇರಿಗಳಿದ್ದಾವೆ, ಆ ಬತ್ತೇರಿಗಳನ್ನು ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಬನ್ನಿ. ಆ, ನೋಡಿ, ನೀವು ಈ ಎಂಟ್ರೆನ್ಸ್ ಇಂದ ಬಂದ್ರಲ್ಲ, ಆ, ಈ ಕಡೆ ಬ- ಬತ್ತೇರಿಗೆ ಹೋಗ್ಲಿಕ್ಕೆ ಒಂದು ದಾರಿ ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಕೆಲವೊಂದು ಬತ್ತೇರಿಗಳನ್ನ. ಆ ಬತ್ತೇರಿ ಮತ್ತೆ ಈ ಬತ್ತೇರಿಗಳಿಗೆ ಒಂದು ದಾರಿ ಮ- ಮಾಡ್ಲಿಕ್ಕೆ ಒಂದು ಇದು ಮಾಡಿದ್ದಾರೆ. ಮತ್ತೆ ಇದು ಚಂದ್ರವಳ್ಳಿ ಹೋಗ್ಲಿಕ್ಕೆ ಒಂದು ದಾರಿ ಕೂಡ ಆ, ಕಾಣ್ಬೋದು ನೀವೆಲ್ಲ. ಶಾಲಿನಿ ಮೇಡಮ್ ಕೊಡ್ತೇನಪ್ಪ, ಶಾಲಿನಿ ಮೇಡಮ್ ಕೊಡ್ತೀಯ ಬೆಟ್ಟದ ಹೂವು.
ಚೆನ್ನಾಗಿದೆ.
ಗಾರೆ ಗಾರೆ ಅದು ವಜ್ರಗಾರೆ.
ಆ ಥರ ಸಿಮೆಂಟ್ ಥರ ಸಿಮೆಂಟ್ ಏನು ಕರಿತೀವಲ್ಲ.
ನೋಡಿ, ಇದು ಕಡಿದಾದ ಬೆಟ್ಟದ ಮೇಲ್ಗಡೆ ಈ ಬಂಡೆ ಮೇಲ್ಗಡೆನೆ ನಮಗೆ ದಾರಿನ ಮಾಡಿದ್ದಾರೆ. ಅಂದರೆ ಈ ಮಳೆ ಬಂದಾಗ ತುಂಬ ಈ ಪಾಚಿ ಎಲ್ಲ ಗಟ್ಟಿ ಕಾಲೆಲ್ಲ ತುಂಬ ಜಾರುತ್ತೆ ಬಂಡೆ ಮೇಲಿಂದ. ಹಾಗಾಗಿ ತುಂಬ ಹುಷಾರಾಗಿ ಹೋಗ್ಬೇಕು ಮಳೆಗಾಲದಲ್ಲಿ. ಬೇಸಿಗೆಗಾಲದಲ್ಲಿ ಚೆನ್ನಾಗಿರುತ್ತೆ, ಆದರೆ ಬಿಸಿಲು ತುಂಬ ಹುಷಾರಾಗಿ ಹೋಗ್ಬೇಕು. ನಮ್ಮ ಸ್ನೇಹಿತರೊಬ್ಬರು ಜಾರ್ಬಿಟ್ರು ಈ ಪಾಚಿ ಒಳಗಡೆ, ತುಂಬ ಜಾರುತ್ತೆ, ಸ್ಲಿಪ್ ಆಗುತ್ತೆ ಕಾಲು. ನೋಡಿ, ಇಲ್ಲಿ ಇರ್ತಕ್ಕಂಥ ಸೈನಿಕರು ಉಳ್ಕೊಳ್ಲಿಕ್ಕೆ ಒಂದು ಮನೆ ವ್ಯವಸ್ಥೆ ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ಮನೆ ಒಳಗಡೆ ನಾವು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಮನೆ ನೋಡಿ, ಬಂಡೆ ಕೆಳಗಡೆ ಒಂದು ಗೋಡೆ ನಿರ್ಮಾಣ ಮಾಡಿಬಿಟ್ಟು ಇಲ್ಲಿ ಇರ್ತಕ್ಕಂಥ ಸೈನಿಕರಿಗೆ ಒಂದು ಮನೆಯ ವ್ಯವಸ್ಥೆ ಕೂಡ ಇಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಲ್ಲಿ ಜಗಲಿಕಟ್ಟೆ ಮತ್ತು ಇಲ್ಲಿ ವಿಶ್ರಾಂತಿ ತಗೊಳ್ಲಿಕ್ಕೆ, ಮೇಲ್ಗಡೆ ಪೂಜೆ ಮಾಡಲಿಕ್ಕೆ ಈ ಥರ ಒಂದು ವ್ಯವಸ್ಥೆನ ಸೈನಿಕರಿಗೋಸ್ಕರ ಮಾಡಿಕೊಟ್ಟಿದ್ದಾರೆ. ಬಾವಲಿಗಳು ಕೂಡ ನಾವು ನೋಡ್ಬೋದು ಒಳಗಡೆ. ನೋಡ್ತೀರಾ ನೀವು, ಈ ಬಂಡೆ ಮೇಲ್ಗಡೆ ಬಂದಂಥ ನೀರು ಕೆಳಗಡೆ ಸರಳವಾಗಿ ಹರ್ಕೊಂಡು ಹೋಗ್ಲಿಕ್ಕೆ ಒಂದು ಕಾಲುವೆ ವ್ಯವಸ್ಥೆ ಕೂಡ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಕಲ್ಲಲ್ಲೇ ಕಟ್ ಮಾಡಿ ನೋಡ್ರಿ, ಈಗೆಲ್ಲ ನಾವೆಲ್ಲ ಕಾಲುವೆ ವ್ಯವಸ್ಥೆ ಮಾಡ್ಕೊಂಡಿದ್ವಲ್ಲ, ಆ ಥರ ಆಗಿನ ಕಾಲದಲ್ಲೇ ಈ ಥರ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡಿದ್ದಾರೆ. ಈ ಬಂಡೆ ಮೇಲ್ಗಡೆಯಿಂದ ಬಂದ ನೀರು ಈ ಕಡೆ ಕೆಳಗೆ ಸರಾಗವಾಗಿ ಹರ್ಕೊಂಡು ಹೋಗ್ಲಿಕ್ಕೆ. ನೋಡಿ, ಇಲ್ಲಿ ಕಡಿದಾದ ಬೆಟ್ಟದ ಮಧ್ಯೆ ಇಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳನ್ನು ಹಾಕ್ಬಿಟ್ಟು ಇಲ್ಲಿ ದಾರಿನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಕಲ್ಲುಗಳನ್ನು ಕಟ್ ಮಾಡಿ ಇಲ್ಲಿ ಸ್ಟೆಪ್ಸ್ ಕೂಡ ಮಾಡಿದ್ದಾರೆ ಮೇಲೆ ಹೋಗ್ಲಿಕ್ಕೆ. ನಮಗೆ ನಾವು ಹಿಂಗೂ ಹೋಗ್ಬೋದು ಮತ್ತು ಈ ಕಡೆನೂ ಹೋಗ್ಬೋದು. ಹಿಂಗೆ ಹತ್ಬೇಕು. ಇಲ್ಲೇ ಥ್ರಿಲ್ ಚೆನ್ನಾಗಿರೋದು, ಇಲ್ಲೇ ಚೆನ್ನಾಗಿರೋದು.
ನೋಡಿ, ಈ ಮಳೆ ತುಂಬ ಚೆನ್ನಾಗಿರೋದ್ರಿಂದ ಈ ಮಳೆ ನೀರು ಮೇಲ್ಗಡೆ ಅಂದರೆ ಬೆಟ್ಟದ ಮೇಲ್ಗಡೆಯಿಂದ ಬಂದಂಥ ನೀರು ಹೀಗೆ ಸರಾಗವಾಗಿ ಕೆಳಗಡೆ ಹೋಗ್ತಾ ಇದೆ. ನಾವೇನು ಕೆಳಗಡೆ ಗೋಪಾಲಸ್ವಾಮಿ ಹೊಂಡ, ಅಕ್ಕ ತಂಗಿ ಹೊಂಡ ಎಲ್ಲ ನೋಡ್ತಿದ್ವಲ್ಲ, ಆ ನೀರೆಲ್ಲ ಇಲ್ಲಿಂದ ಕೆಳಗಡೆ ಹೋಗುತ್ತೆ. ಈಗ ಇದೇ ಮೆಟ್ಲು ಮುಖಾಂತರ ನಾವು ಮೇಲ್ಗಡೆ ಹೋಗ್ಬೇಕು. ನಮ್ಮ ಸ್ನೇಹಿತರು ಬನ್ನಿ ಹೋಗೋಣ. ಅದನ್ನ ಕೈ ಕೊಡಿ. ಹ್ಞೂ ಈಸಿ ನಿಮಗೆ ಅಲ್ಲೇ ಅಲ್ಲೇ ಹೋಗ್ಬಿಡು. ನೋಡಿ, ಏನು ನೀರಿನ ಮೂಲ ನೀವು ನೋಡ್ತಾ ಇದ್ದೀರಾ. ಹೀಗೆ ಹರ್ಕೊಂಡು ಇಲ್ಲಿ ಕಟ್ಟೆ ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೆಳಗಡೆ ನೀರು ಹೋಗ್ಲಿಕ್ಕೆ ಒಂದು ದಾರಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇದೊಂದು ಇದು ಗನ್ ಪಾಯಿಂಟು ಮತ್ತು ವ್ಯೂ ಪಾಯಿಂಟು, ಬತ್ತೇರಿ ಅಂತೇಳಿ ಕರಿತೀವಲ್ಲ, ಅಂದರೆ ಈ ಈ ಭಾಗದಲ್ಲಿ ಸುಮಾರು ಬತ್ತೇರಿಗಳನ್ನು ನಾವು ನೋಡ್ಬೋದು. ಅಲ್ಲೇ ನೋಡ್ತಿದ್ರ ಸ್ನೇಹಿತರೆ, ಅದು ಗೋಪಾಲಸ್ವಾಮಿ ಹೊಂಡ. ಆ ಮೇಲ್ಗಡೆಯಿಂದ ಈಗ ನಾವು ನೋಡ್ತಾ ಇದ್ದೀರಾ ನೀವು. ಮತ್ತು ಅಲ್ಲಿ ತುಪ್ಪದ ಕೊಳ ಕಡೆ, ಮತ್ತು ಈ ಭಾಗದಲ್ಲಿ ಹಂಸಗೀತೆ ಬಂಡೆ, ಮತ್ತು ಈ ಭಾಗ ಲೆಫ್ಟಲ್ಲಿ ಶೂಟಿಂಗ್ ಬೈಲು, ಮತ್ತು ಚಂದ್ರವಳ್ಳಿ ಹೋಗೋ ಹೋಗೋದು ಕೂಡ ರೋಡು ಈ ಕಡೆನೇ ಚಂದ್ರ. ಸ್ನೇಹಿತರೆ, ನೀವೇನು ಈ ಇದು ನೋಡ್ ಬತ್ತೇರಿ ನೋಡ್ತಿದ್ದೀರಾ, ಈ ಬತ್ತೇರಿ ಮೇಲ್ಗಡೆ ಏನು ಗಾರೆ ಮಾಡಿದ್ದಾರೆ, ಇದು ವಜ್ರಗಾರೆ ಅಂತೇಳಿ. ಅಂದರೆ ಇದು ಭಾಳ ಗಟ್ಟಿ ಗಟ್ಟಿ ಗಾರೆ. ಅಂದರೆ ಯಾವುದೇ ತುಪಾಕಿ, ಯಾವುದೇ ಪಿರಂಗಿ ಗುಂಡುಗಳು ಬಿದ್ದರೂ ಕೂಡ ಏನೂ ಆಗಲ್ಲ. ಅದಕ್ಕೋಸ್ಕರ ಮೇಲ್ಗಡೆ ಈ ವಜ್ರಗಾರೆಗಳನ್ನು ನಿರ್ಮಾಣ ಮಾಡ್ತಿದ್ರು, ಆಗ್ತಾಯಿದ್ರು. ಸಮಗಾರೆ ಮತ್ತು ನಯಗಾರೆ ಅಂತೇಳಿ ಮೂರು ಗಾರೆ, ಗಾರೆಗಳಲ್ಲಿ ಮೂರು ವಿಧ. ಅದರಲ್ಲಿ ಈ ಹೊರಗಡೆ ಭಾಗದಲ್ಲಿ ವಜ್ರಗಾರೆನ ಗಾರೆನ ಹಾಕ್ತಾಯಿದ್ರು ಸ್ನೇಹಿತರೆ.
ಆ, ನೋಡಿ ಸ್ನೇಹಿತರೆ, ನಾವು ಈ ಕಡೆ ಹೋಗ್ಲಿಕ್ಕೆ ಒಂದು ದಾರಿಯ ವ್ಯವಸ್- ವ್ಯವಸ್ಥೆ, ಅಂದರೆ ನಾವೇನು ಸೇತುವೆ ಮಾಡ್ಕೊಂತೀವಲ್ಲ ಆ ಥರ ಒಂದು ಸೇತುವೆ ವ್ಯವಸ್ಥೆ ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ಸೇತುವೆ ಮುಖಾಂತರ ನಾವು ಅಲ್ಲಿ ಒಂದು ನೀರಿನ ಪಾಯಿಂಟ್ ಇದೆ, ಆ ನೀರಿನ ಪಾಯಿಂಟಿಗೆ ಈಗ ಹೋಗ್ತಾ ಇದ್ದೀವಿ. ಆ, ನೀವೇನು ನೋಡ್ತಾ ಇದ್ದೀರಾ, ಇದು ಒಂದು ನೀರಿನ ವ್ಯವಸ್ಥೆನ ಇಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದರೆ ಈ ಭಾಗದಲ್ಲಿರ್ತಕ್ಕಂಥ ಸೈನಿಕರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಬೇಕಾಯಿತು. ಅದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಬಂಡೆ ನೋಡಿ, ಈ ಬಂಡೆನ ಕಟ್ ಮಾಡಿ ಈ ಒಂದು ನೀರಿನ ವ್ಯವಸ್ಥೆ ಆ, ಮಾಡ್ಕೊಂಡಿದ್ದಾರೆ. ಈ ಹೊಂಡ ತುಂಬಿದ ನಂತರ ಈ ಭಾಗವಾಗಿ ಕೆಳಗಡೆ ನೀರು ಹರ್ಕೊಂಡು ಹೋಗುತ್ತೆ. ಆ, ಇಲ್ಲಿ ಒಂದು ಪಕ್ಕದಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಇದೊಂದು ಸಣ್ಣ ದೇವಸ್ಥಾನ ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಒಳಗಡೆ ಯಾವುದೇ ಒಂದು ವಿಗ್ರಹ ಇಲ್ಲ. ಅಲ್ಲಿ ನೋಡಿ, ಕಲ್ಲನ್ನು ಯಾವ ಥರ ಕಟ್ ಮಾಡಿದ್ದಾರೆ ಅಂತೇಳಿ ಇಲ್ಲಿ ನೀವು ನೋಡ್ಬೋದು. ಈ ಹುಳಿ ಏಟುಗಳನ್ನು ನೋಡ್ಬೋದು ನೋಡಿ ನೀವು. ಇದು ಸುಮಾರು ಆಳದಲ್ಲಿದೆ ಈ ಒಂದು ಹೊಂಡ, ಬರೀ ಕಲ್ಲಲ್ಲೇ ಕಟ್ ಮಾಡಿ ಮಾಡಿರೋದು. ಆ, ನೋಡಿ, ಇಲ್ಲಿ ಕೂಡ ಒಂದು ನೀರಿನ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅಂದರೆ ಈಗ ನಾವೇನು ಫಿಲ್ಟರ್ ನೀರು, ಅಕ್ವಾ, ಬೇರೆ ಬಿಸ್ಲರಿ ಎಲ್ಲ ನೀರು ಕುಡಿತಿದ್ದೀವಿ, ಅದು ಕೂಡ ನಮ್ಮ ಆರೋಗ್ಯ ಹದಗೆಟ್ಟು ಹೋಗ್ತಾ ಇದೆ. ಅಂದರೆ ಮುಂಚೆ ಇಂತಹ ಬಂಡೆಗಳ ನೀರು ಕುಡಿದೇ ನಮ್ಮ ಹಿರಿಯರೆಲ್ಲ ಬದುಕಿದ್ದಾರೆ. ಅಂದರೆ ಇದರಲ್ಲಿ ಈ ಒಂದು ನೀರಲ್ಲಿ ಆ, ಲವಣಾಂಶಗಳು ಇ- ಇರೋದ್ರಿಂದ ತುಂಬ ಪೌಷ್ಟಿಕಾಂಶ ನೀಡುತ್ತೆ ನಮಗೆ. ಅದಕ್ಕೋಸ್ಕರ ನಮ್ಮ ಹಿರಿಯರೆಲ್ಲ ಸುಮಾರು ನೂರು ನೂರ ಹತ್ತು ವರ್ಷ ಎಲ್ಲ ಬದುಕ್ತಾ ಇದ್ರು. ನಾವೆಲ್ಲ ಫಿಲ್ಟರ್ ನೀರು ಎಲ್ಲ ಕುಡಿದು ಐವತ್ತು ಅರವತ್ತಕ್ಕೆ ಡಮ್ ಅಂತ ಇದೀವಿ. ಹಾರ್ಟ್ ಅಟ್ಯಾಕು, ಸುಮಾರು ರೋಗಗಳಿಗೆ ತುತ್ತಾಗಿ ಸಾಯ್ತಾ ಇದೀವಿ ನಾವೆಲ್ಲ.
ಅವರೇ ಎಲ್ಲ ಕಡೆ ಹೋಗಿ ಸ್ಪೀಚ್ ಎಲ್ಲ ಕೊಡೋದು.
ಇಲ್ಲ, ಗುಂಡು ಔಟ್ರಲ್ಲಿ ಮಾಡಿದಲ್ವಾ?
ಎಲ್ಲ ಬತ್ತೇರಿಗಳು, ವಾಚ್ ಟವರ್. ಹ್ಮ್ ಎಲ್ಲ ವಾಚ್ ಟವರ್. ಹ್ಮ್ ಎಲ್ಲ ಗನ್ ಪಾಯಿಂಟ್ಸ್.
ಭಾಳ
ಹ್ಮ್ ಸುಮಾರು ಇದಾವೆ.
ಕಾಡೆ ಐತಲ್ಲ,
ಎಲ್ಲ ಗಾಡ ಇದೆ. ಎಲ್ಲ ಚಂದ್ರವಳ್ಳಿ ಜೋಗಿಮಟ್ಟಿ ಎಲ್ಲ ಸೀನ್ಸ್ ಎಲ್ಲ ಬಟ್ ಏನು ಕಾಣಲ್ಲ.
ಆಗೈತಲ್ಲ.
ಹ್ಮ್ ಸ್ವಲ್ಪ ಆಗಿದೆ. ಆ, ಸ್ನೇಹಿತರೆ, ನಾವೀಗ ಒಂದು ಪೀಕ್ ಪಾಯಿಂಟಿಗೆ ಬಂದಿದ್ದೀವಿ. ಆ, ಈ ಒಂದು ಇದಕ್ಕೆ ಈಗ ನಮ್ಮ ಈ ಎಕ್ಸ್ಪೀರಿಯನ್ಸು ಯಾವ ಥರ ಇತ್ತು ಅಂತೇಳಿ ನಮ್ಮ ಆ, ವಿಜಯ್ ಕುಮಾರ್ ಡಾಕ್ಟರ್ ಅವರು ಇದ್ದಾರೆ, ಅವ್ರನ್ನ ಕೇಳೋಣ. ಸರ್ ನಮಸ್ತೆ. ಆ, ಆ, ಇದು ಯಾವ ಥರ ಇತ್ತು ಸರ್ ಎಕ್ಸ್ಪೀರಿಯನ್ಸ್?
ನಮಸ್ತೆ.
ಈಗ ನಾವು ಹತ್ಕೊಂಬಂದಿವಲ್ಲ, ವಾತಾವರಣ ಅದೆಲ್ಲ ಯಾವ ಥರ ಇತ್ತು ಸರ್?
ನಮ್ಗೆ ಬೆಳಗ್ಗೆ ಆರು ಗಂಟೆ ಅಷ್ಟು ನಮ್ಮ ಸ್ನೇಹಿತರು ಕರೆದಾಗ ನಾವು ಒಂದ್ ಎರಡು ಮೂರು ಸರಿ ಮುಂಚೆ ಇದಕ್ಕೆ ಮುಂಚೆ ಬಂದಿದ್ವಿ ಕೋಟೆಗೆ.
ಹಾಂ ಸರ್.
ಬಟ್ ಇವತ್ತು ಬೆಳಗ್ಗೆ ಬರ್ಬೇಕಾದ್ರೆ ಎಲ್ಲ ನಮ್ಮ ನಾಲ್ಕೈದು ಜನ ಸ್ನೇಹಿತರ ಜೊತೆ ಬರ್ಬೇಕಾದ್ರೆ ಒಂಥರ ಕ್ರೇಜಿ ಎನ್ವಿರಾನ್ಮೆಂಟ್ ಚೆನ್ನಾಗಿತ್ತು, ಒಳ್ಳೊಳ್ಳೆ ಫಾಗ್ ಇದೆ. ಬಟ್ ಹತ್ಕೊಂಬರ್ಗ ಸ್ವಲ್ಪ ಕ್ರೇಜಿ ಜಾರ್ ಜಾರ್ತಾ ಇದೆ, ಮತ್ತೆ ಮಳೆ ಬಂದ್ ಮಳೆ ಬಂದು ಜಾರ್ತಾ ಇದೆ. ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
ಹಾಂ sir.
Early morning it will be good. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಮಗೆ ಒಂದು ಇದು ಮ್, ವಾತಾವರಣದ ಸವಿರುಚಿ ಸವಿಬೇಕಂತ ಹೇಳಿದ್ರೆ ಗುಡ್ಡ ಟ್ರೆಕಿಂಗ್ ಇದು ಒಂಥರ ಗುಡ್ಡ ಆ, ಕೋಟೆ ಅಂತ ಚೆನ್ನಾಗಿದೆ. ಆ, ಇವರೆಲ್ಲ ನಿಮ್ಗೆ ಗೈಡ್ ಮಾಡ್ತಾರೆ. ಬಟ್ ಇಲ್ಲೆಲ್ಲ ನೋಡಕ್ಕೆಲ್ಲ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್, ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಚೆನ್ನಾಗಿದೆ. Thank you sir.
Okay sir, thank you sir. ನಮ್ಮ ಜೊತೆಗೆ ಇನ್ನೊಬ್ಬರು ಡಾಕ್ಟರ್ ಮ್ಯಾಕೋಸ್ ಅವ್ರು ಇದ್ದಾರೆ, ಅವರಿಗೆ ಒಂದು ಕ್ವಶನ್ ಕೇಳೋಣ ಈಗ. ಅಂದರೆ ಈ ಪ್ರಸ್ತುತ ದಿನಗಳಲ್ಲಿ ಟ್ರೆಕ್ಕಿಂಗ್ ಮಹತ್ವ ಅದ್ರ ಬಗ್ಗೆ ನಾವು ಈಗ ಕ್ವಶನ್ ಕೇಳೋಣ.
Doctor, can you explain the importance of trekking?
Mm, we all live a very bus- boring, busy life, and we have a very sedentary life.
ಹಾಂ ಸರ್. ಹಾಂ sir.
So once in a while, at least we have to go out and do some physical activity.
ಹಾಂ sir. ಹಾಂ sir.
Uh, we are supposed to every day at least minimum half an hour of physical activity.
ಹಾಂ.
But then if you at least do once a week of good physical activity, it'll be very helpful for you. This trekking in this Chitradurga is very amazing and it's very helpful. So at least if you guys can come once a while or once in a week uh, to come for this kind of trekking, it'll be very helpful for your health, for you and your friends and your family, and you'll have a very long, prosperous life.
Okay, thank you sir.
How is the Josh?
ನಮಸ್ಕಾರ ಸ್ನೇಹಿತರೆ, ಆ, ನೀವು ಇದುವರೆಗೂ ಈ ಕೋಟೆಯಲ್ಲಿ ಇರ್ತಕ್ಕಂಥ ರಕ್ಷಣೆ ವ್ಯವಸ್ಥೆ ಮತ್ತೆ ಇಲ್ಲಿ ಇರ್ತಕ್ಕಂಥ ಸೈನಿಕರ ಮನೆ ಮತ್ತು ನೀರಿನ ವ್ಯವಸ್ಥೆಯನ್ನು ಕೂಡ ನೀವು ನೋಡಿದಿರ. ಅಂದ್ರೆ ಈ ಕೋಟೆಯನ್ನು ಈ ಜೇಡರ ಬಲೆ ಯಾವ ತರ ಆ, ಕಟ್ಟಿರುತ್ತೋ ಅದೇ ರೀತಿಯಾಗಿ ಈ ಒಂದು ಕೋಟೆಯನ್ನು ಕೂಡ ಆ, ಕಟ್ಟಿದ್ದಾರೆ. ಆ, ಮತ್ತೆ ಮು- ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.